ಹರೇ ಶ್ರೀನಿವಾಸ. ವೆಂಕಟೇಶ ವಿಠಲ ದಾಸರ ಒಂದು ಗೀತೆ. ಇದೇ ಹಾದಿನಿ ಹಿಡಿ ಹಿಡಿ ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಇದೇ ಹಾದಿನಿ ಹಿಡಿ ಹಿಡಿ ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಎದುರಿಗೆ ಕಾಂಬುವುದೇ ಮಾರುತಿ ಗುಡಿ, ಎದುರಿಗೆ ಕಾಂಬುವುದೇ ಮಾರುತಿ ಗುಡಿ. ಅಹ ಬಲಕ ಮಾರಿ ಮಾಡಿ, ಬಲಕ ಮಾರಿ ಮಾಡಿ, ಬಲಕ ಮಾರಿ ಮಾಡಿ ಕುದುರೆ ಹೊಡಿ. ಇದೇ ಹಾದಿನಿ ಹಿಡಿ ಹಿಡಿ ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಹಗರಿ ಹಳ್ಳದ ಮ್ಯಾಲೆ ಕಳ್ಳರೈತಾರು ಮಂದಿ, ಸುಳ್ಳು ಹೇಳಿ ತಪ್ಸಿದ್ಯಾರೋ ಹಾದಿ. ಹಗರಿ ಹಳ್ಳದ ಮ್ಯಾಲೆ ಕಳ್ಳರೈತಾರು ಮಂದಿ, ಸುಳ್ಳು ಹೇಳಿ ತಪ್ಸಿದ್ಯಾರೋ ಹಾದಿ. ಬಲ್ಲವರ ಸಂಗಡ ಸಂಗವ ಮಾಡುತ್ತಾ, ಬಲ್ಲವರ ಸಂಗಡ ಸಂಗವ ಮಾಡುತ್ತಾ, ಹಳ್ಳ ದಾಟಿದರೆ ನೀ ಪಾರದೆ. ಇದೇ ಹಾದಿನಿ ಹಿಡಿ ಹಿಡಿ ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಇದೇ ಹಾದಿನಿ ಹಿಡಿ ಹಿಡಿ ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಆನೆ ಆಡುತ್ತವೆ ಏಳೆಂಟು ನಿನ್ನ, ಅಡ್ಡ ಬರುತ್ತವೆ ಮೂಕಟ್ಟು. ಆನೆ ಆಡುತ್ತವೆ ಏಳೆಂಟು ನಿನ್ನ, ಅಡ್ಡ ಬರುತ್ತವೆ ಮೂಕಟ್ಟು. ಏನ ಹೇಳಲಿ ನಾ ತಿಳಿದಷ್ಟು, ಏನ ಹೇಳಲಿ ನಾ ತಿಳಿದಷ್ಟು, ನಿನ್ನ ಮನದಾಗ ಇರಲಿ ಈ ಗುಟ್ಟು. ಇದೇ ಹಾದಿನಿ ಹಿಡಿ ಹಿಡಿ ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಇದೇ ಹಾದಿನಿ ಹಿಡಿ ಹಿಡಿ ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಎಂಟು ದಳದ ಕಮಲದ ಒಳಗ 18 ಆಡುತ್ತವೆ ತಿಳಿದ್ಯಾಂಗ. ಎಂಟು ದಳದ ಕಮಲದ ಒಳಗ 18 ಆಡುತ್ತವ ತಿಳಿದ್ಯಾಂಗ.
ಗಂಟೆ ಹೊಡಿ ನಿನ್ನ ಪುರದೊಳಗ, ಗಂಟೆ ಹೊಡಿ ನಿನ್ನ ಪುರದೊಳಗ. ವೆಂಕಟೇಶ ವಿಠಲ, ವೆಂಕಟೇಶ ವಿಠಲ, ವೆಂಕಟೇಶ ವಿಠಲ ಕಾಂಬುವ ನಿನಗೆ ಇದೇ ಹಾದಿ ನೀ ಹಿಡಿ ಹಿಡಿ, ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಎದುರಿಗೆ ಕಾಂಬುವುದೇ ಮಾರುತಿ ಗುಡಿ, ಎದುರಿಗೆ ಕಾಂಬುವುದೇ ಮಾರುತಿ ಗುಡಿ. ಅಹ ಬಲಕ ಮಾರಿ ಮಾಡಿ, ಬಲಕ ಮಾರಿ ಮಾಡಿ, ಬಲಕ ಮಾರಿ ಮಾಡಿ ಕುದುರೆ ಹೊಡಿ. ಇದೇ ಹಾದಿ ನೀ ಹಿಡಿ ಹಿಡಿ, ನಿನ್ನೆದುರಿಗೆ ವೈಕುಂಠ ನಡಿ ನಡಿ, ನಿನ್ನೆದುರಿಗೆ ವೈಕುಂಠ ನಡಿ ನಡಿ, ನಿನ್ನೆದುರಿಗೆ ವೈಕುಂಠ ನಡಿ ನಡಿ.